SPL ನೋಡ್ರಪ್ಪ, ಇದು 3 ಕ್ರೇಟು.
ಹಾಂ, 2000, 2000 ರೂಪಾಯಿ, 2100 ರೂಪಾಯಿ, 2200 ರೂಪಾಯಿ, 2300, 2400, 2500 ರೂಪಾಯಿ, 2600 ರೂಪಾಯಿ, 2700 ರೂಪಾಯಿ, 2700, 2800 ರೂಪಾಯಿ, 2850, 2900 ರೂಪಾಯಿ, 3000 ರೂಪಾಯಿ, 3000, 3000 ರೂಪಾಯಿ, 3000 ರೂಪಾಯಿ, 3000, 3000 ರೂಪಾಯಿ, 3000, 3000 ರೂಪಾಯಿ, 3000 ರೂಪಾಯಿ, 3000 ರೂಪಾಯಿ, 3050 ರೂಪಾಯಿ, 3100 ರೂಪಾಯಿ, 3100 ರೂಪಾಯಿ, 3100, 3100 ರೂಪಾಯಿ, 3150 ರೂಪಾಯಿ, 3150, 3150 ರೂಪಾಯಿ, 3150, 3150, 3150, 3150 ರೂಪಾಯಿ, 3150, 3200 ರೂಪಾಯಿ, 3200, 3200 ರೂಪಾಯಿ, 3200, 3200 ರೂಪಾಯಿ, 3200 ರೂಪಾಯಿ.
200 50 ರೂಪಾಯಿ,
ಭೂಮಿ ಬರ್ಕಪ್ಪ. 7 ಟ್ರೈ, 7 ಟ್ರೈ ಎಷ್ಟಣ್ಣ? 1500. ಬರ್ರಿ ಅಷ್ಟು ಮುಂದೆ ಬಾ.
ಬರ್ರಿ ಬರ್ರಿ ಬರ್ರಿ.
ಒಂದೂವರೆ, 1600, 1600, 1700, 1700, 1800 ರೂಪಾಯಿ, 1900, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ. ಅಣ್ಣ ನಡೆಯುತ್ತಣ್ಣ. 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 200 ರೂಪಾಯಿ, 200, 200 ರೂಪಾಯಿ, 210 ರೂಪಾಯಿ, 2210 ರೂಪಾಯಿ, 2250 ರೂಪಾಯಿ, 2250, 2250 ರೂಪಾಯಿ, 2250, 2250 ರೂಪಾಯಿ. ಏ ಅಣ್ಣಯ್ಯ, ಏ ಅಣ್ಣ, ನೀವು ಚರ್ಚೆ ಆಮೇಲೆ ನಾನು ಮಾತಾಡ್ತೀನಿ. ಬಾಣ ಈ ಕಡೆ ಬರ್ರಿ, ಇನ್ನೂ ಅವೇ ಮಾಲ್. 7
7 ಕ್ರೇಟ್ ಇರೋದು ನೋಡ್ರಪ್ಪ.
ಎಷ್ಟಕ್ಕೆ ನಿಲ್ಸಿದ್ ಮರ್ತದ.
2250.
2250 ರೂಪಾಯಿ, 2300 ರೂಪಾಯಿ, 2300, 2300 ರೂಪಾಯಿ, 2300, 2300 ರೂಪಾಯಿ, 2300, 2300. ಹಣ ಕೊಟ್ಬಿಡ್ಲಣ್ಣ. 2300 ಹಣ ಕೊಡ್ಲಣ್ಣ.
ಹಾಂ, ಕೊಟ್ಬಿಡ್ರಿ.
2300 ರೂಪಾಯಿ. VSLD ಬರೀಪ್ಪ.
ಇದು
ಹಾಂ, ಎಷ್ಟು ಹಣ ಕರೆದು?
1000 ರೂಪಾಯಿ.
1000 ರೂಪಾಯಿ, 1100 ರೂಪಾಯಿ, 1200 ರೂಪಾಯಿ, 1250 ರೂಪಾಯಿ, 1300 ರೂಪಾಯಿ, 1400 ರೂಪಾಯಿ, 1500, 1600 ರೂಪಾಯಿ, 1700 ರೂಪಾಯಿ, 1700, 1800 ರೂಪಾಯಿ, 1800 ರೂಪಾಯಿ, 1800, 1800, 1900 ರೂಪಾಯಿ, 1900 ರೂಪಾಯಿ, 1900, 1900, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000 ರೂಪಾಯಿ, 2000, 2000 ರೂಪಾಯಿ, 2010 ರೂಪಾಯಿ, 2010 ರೂಪಾಯಿ, 2010, 2050 ರೂಪಾಯಿ, 2050, 2050 ರೂಪಾಯಿ, 2050, 2050 ರೂಪಾಯಿ, 2060 ರೂಪಾಯಿ, 2060, 2060 ರೂಪಾಯಿ, 2070 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2100 ರೂಪಾಯಿ, 2100, 2100 ರೂಪಾಯಿ, 2110 ರೂಪಾಯಿ, 2110, 2110 ರೂಪಾಯಿ, 2150 ರೂಪಾಯಿ, 2150, 2150 ರೂಪಾಯಿ, 2150, 2200 ರೂಪಾಯಿ, 2200, 2200 ರೂಪಾಯಿ, 2200 ರೂಪಾಯಿ, 2200, 2200, 2200 ರೂಪಾಯಿ, 2200.
500 ರೂಪಾಯಿ.
ಬರೀ ಹೆಸರು ರೂಪಾಯಿ, 650, 700 ರೂಪಾಯಿ, 700, 700 ರೂಪಾಯಿ, 700, 750 ರೂಪಾಯಿ, 750, 800 ರೂಪಾಯಿ, 800, 800 ರೂಪಾಯಿ, 800, 800 ರೂಪಾಯಿ, 800, 850 ರೂಪಾಯಿ, 250, 250 ರೂಪಾಯಿ, 250, 250 ರೂಪಾಯಿ, 250, 850, 850 ರೂಪಾಯಿ. ಅಣ್ಣಕ್ಕೆ ಬರಪ್ಪ ಶಿವು ನಂಬರ್. ಒಳ್ಳೆ ಐಟಮ್ ಇಷ್ಟೇ ಇರೋದು ಎಲ್ಲ. ಇನ್ನು ಆಮೇಲೆ ಅದು ಇದೆ ಚೆನ್ನಾಗಿರೋದು ಇದೊಂದೇ.
ಎಲ್ಲ ಮಿಕ್ಸಿಂಗೆ.
ಎಲ್ಲ ಅವನು ಇವನು ಅವನೆಲ್ಲಮ್ಮ ತಮಿಳ್ನಾಡು ಇವನು ನಾತಿಕ್
ನಾತಿಕ್.
ನಾತಿಕ್ ಹೇಳಪ್ಪ. 1000 ರೂಪಾಯಿ, 1000, 1100 ರೂಪಾಯಿ, 1100, 1100 ರೂಪಾಯಿ, ಬಾಕ್ಸು ಬಾಕ್ಸ್ ಲೆಕ್ಕ 1100 ರೂಪಾಯಿ, 1100, 1300 ರೂಪಾಯಿ, 1400 ರೂಪಾಯಿ, 1500 ರೂಪಾಯಿ, 1600 ರೂಪಾಯಿ, 1700 ರೂಪಾಯಿ, 1800 ರೂಪಾಯಿ, 1900 ರೂಪಾಯಿ, 2000 ರೂಪಾಯಿ, 2000, 2100 ರೂಪಾಯಿ, 2100, 2200 ರೂಪಾಯಿ, 2200, 2250 ರೂಪಾಯಿ, 2250, 2300 ರೂಪಾಯಿ, 2300, 2300 ರೂಪಾಯಿ, 2350 ರೂಪಾಯಿ, 2400 ರೂಪಾಯಿ, 400, 400, 2400 ರೂಪಾಯಿ, 2400 ರೂಪಾಯಿ, 2400, 2400 ರೂಪಾಯಿ,
ಬನ್ರಿ ನಿಮ್ದು ಐಟಮು.
2450 రూపాయలు, 2450, 2500 రూపాయలు, 2500 రూపాయలు, 2500 రూపాయలు, 2550 రూపాయలు, 2550 రూపాయలు, 2300 రూపాయలు, సారీ 2600,
ಏಯ್ 2500, 2600.
2600 రూపాయలు, 2600, 2600 రూపాయలు, 2600, 2600 రూపాయలు, 2600, 2550 ಅಣ್ಣ, 2550 ಲಾಸ್ಟು.
500 ಹೋಗಿದ್ದೀನಿ.
ಹಾಂ, 500, 550 ಇಲ್ಲಿದ್ದಾರೆ,
ಇದ್ದೀರಾ?
ಇದ್ದಾರೆ.
550 ಅವರೇ,
550 ಮಾಡಿ,
ಅವ್ರಿಗೆ ಬೇಕು ಪೂರ್ತಿ.
ಒಂದು 20 ಕ್ರೇಟ್ ಕೊಡಿ ನನಗೆ.
ಇಲ್ಲಣ್ಣ, ಅವ್ರಿಗೆ ಬೇಕು. ಅದಕ್ಕೆ 600 ಆದರೆ ಪೂರ್ತಿ ನಿಮಗೆ ಬರ. ಅದೇ 2600, 2600 ರೂಪಾಯಿ, 2600, 2600 ರೂಪಾಯಿ. ಅವಂದು ಆ ಕಡೆದು
550 ರೂಪಾಯಿ ಬರೀ.
2550. ಇಲ್ಲಣ್ಣ, ಅದು ಸ್ವಲ್ಪ ಮಿಕ್ಸ್ ಅದ.
550 ರೂಪಾಯಿ ಬರೆಯೋಣ. ಏನಕ್ಕೆ ಮಿಕ್ಸದು?
ಹಾಂ, 2550 ಅಣ್ಣಂಗೆ ಬರೆಯಪ್ಪ. ಆಯ್ತು ಆಯ್ತಣ್ಣ.
ಬಿಡಪ್ಪ, ಮಾತಾಡೋ ಬಿಡು.
ಹಾಂ ಹಾಂ, 200 ರೂಪಾಯಿ ಅಪ್ಪ.
200 ರೂಪಾಯಿಗೆ ಹೋಗೋಣ.
17 ಕ್ರೇಟು, 17 ಕ್ರೇಟು.
17 ಕ್ರೇಟ್ ನೋಡ್ರಪ್ಪ ಇದು.
ಹ್ಞೂ, 17 ಕ್ರೇಟು,
SB damage.
17 crate. ಹಾಂ, 200 ರೂಪಾಯಿ, 200, 200 ರೂಪಾಯಿ, 200 ರೂಪಾಯಿ, 200, 210 ರೂಪಾಯಿ, 220 ರೂಪಾಯಿ, 230 ರೂಪಾಯಿ, 240, 300 ರೂಪಾಯಿ, 300, 300 ರೂಪಾಯಿ, 310 ರೂಪಾಯಿ, 310, 320 ರೂಪಾಯಿ, 320 ರೂಪಾಯಿ, 330, 340 ರೂಪಾಯಿ, 350 ರೂಪಾಯಿ, 350, 360 ರೂಪಾಯಿ, 360, 360, 370, 370 ರೂಪಾಯಿ, 380 ರೂಪಾಯಿ, 380, 390, 400 ರೂಪಾಯಿ, 400, 410 ರೂಪಾಯಿ, 410 ರೂಪಾಯಿ, 410, 420 ರೂಪಾಯಿ, 420, 430 ರೂಪಾಯಿ, 430, 440, 450 ರೂಪಾಯಿ, 460 ರೂಪಾಯಿ, 460, 470 ರೂಪಾಯಿ, 470, 480 ರೂಪಾಯಿ, 480, 490 ರೂಪಾಯಿ, 500 ರೂಪಾಯಿ, 500, 500 ರೂಪಾಯಿ, 500, 510 ರೂಪಾಯಿ, 510, 510 ರೂಪಾಯಿ, 510 ರೂಪಾಯಿ, 510, 510 ರೂಪಾಯಿ, 520 ರೂಪಾಯಿ, 520, 520 ರೂಪಾಯಿ, 530 ರೂಪಾಯಿ, 540 ರೂಪಾಯಿ, 540, 550 ರೂಪಾಯಿ, 550, 560 ರೂಪಾಯಿ, 560 ರೂಪಾಯಿ, 500, 570 ರೂಪಾಯಿ, 560 ರೂಪಾಯಿ ಆಯಿತು.
ಭಾಷಾಗೆ ಸೌಂಡ್ వచ్చింది.
60 ರೂಪಾಯಿ ವೇಣ್ಮಾ. ಹಾಂ, 70, 580 ರೂಪಾಯಿ, 80, 600 ರೂಪಾಯಿ, 600, 600 ರೂಪಾಯಿ, 600, 600 ರೂಪಾಯಿ, 600, 600, 600 ರೂಪಾಯಿ, 600.
600 ರೂಪಾಯಿ.
600.
ಹಾಂ, 610 ರೂಪಾಯಿ, 610 ರೂಪಾಯಿ, 610, 610 ರೂಪಾಯಿ, 610, 610 ರೂಪಾಯಿ, 610 ರೂಪಾಯಿ, 610 ಬರೆಯಪ್ಪ.
610.
ಹಣ ಕೊಳ್ಳ ದೇವರು. ಹಾಂ
32 ಕ್ರೇಟ್ ಪಾ, ಸರಿಯಾ ಪಾರ.
ಹಾಂ, ಯಾರ ಇದ್ರಲ್ಲಪ್ಪ.
ಪಾತಕ್ಕೆ. ಹಾಂ ನೋಡ್ರಪ್ಪ, 32 ಕ್ರೇಟು.
500, 500 ರೂಪಾಯಿ, 500, 500 ರೂಪಾಯಿ, 550 ರೂಪಾಯಿ, 550, 560 ರೂಪಾಯಿ, 560, 570, 580 ರೂಪಾಯಿ, 600 ರೂಪಾಯಿ, 600, 600 ರೂಪಾಯಿ, 610 ರೂಪಾಯಿ, 610, 610, 610, 620 ರೂಪಾಯಿ, 630, 640 ರೂಪಾಯಿ, 640, 650 ರೂಪಾಯಿ, 700 ರೂಪಾಯಿ, 700, 700 ರೂಪಾಯಿ, 700 ರೂಪಾಯಿ, 710 ರೂಪಾಯಿ, 710, 710 ರೂಪಾಯಿ, 710, 710 ರೂಪಾಯಿ, 710, 710, 710 ರೂಪಾಯಿ, 710, 720 ರೂಪಾಯಿ, 720, 730 ರೂಪಾಯಿ, 730 ರೂಪಾಯಿ, 730, 730, 730 ರೂಪಾಯಿ, 730 ರೂಪಾಯಿ, 1400 ರೂಪಾಯಿ, 1400, 1400 ರೂಪಾಯಿ, 1400, 1500 ರೂಪಾಯಿ, 1600 ರೂಪಾಯಿ, 1600, 1700 ರೂಪಾಯಿ, 1700, 1800 ರೂಪಾಯಿ, 1800, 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 1900 ರೂಪಾಯಿ, 1900, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2050 ರೂಪಾಯಿ, 2050, 2000, 2100 ರೂಪಾಯಿ, 2100 ರೂಪಾಯಿ,
7.5
2100 ರೂಪಾಯಿ, 2100, 2150 ರೂಪಾಯಿ, 2150, 2200 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2200, 2250 ರೂಪಾಯಿ, 2250, 2250 ರೂಪಾಯಿ, 2250, 2300 ರೂಪಾಯಿ, 2300, 2300 ರೂಪಾಯಿ, 2350 ರೂಪಾಯಿ, 2350, 2350, 2400 ರೂಪಾಯಿ, 2400, 2400, 2450, 2500 ರೂಪಾಯಿ, 2500, 2500 ರೂಪಾಯಿ. ಹ್ಞೂನಣ್ಣ, ಚೆನ್ನಾಗೈತೆ ಮಾಲು. 2500, 2550 ರೂಪಾಯಿ, 2550 ರೂಪಾಯಿ, 2550, 2550 ರೂಪಾಯಿ, 2550, 2550 ರೂಪಾಯಿ. ಬರೆಯಪ್ಪ ಅವ್ರಿಗೆ ಎಲ್ಲ ATM. ಹಾಂ, ಕರಿಯಪ್ಪ.
2000 ಹೋಗೋಣ.
ಕೆಜಿನಾ?
ಕೆಜಿ ಲೆಕ್ಕ 100 ರೂಪಾಯಿ ಹೋಗೋಣ.
ಹಾಂ, 100 ರೂಪಾಯಿ, 100, 120 ರೂಪಾಯಿ, 110 ರೂಪಾಯಿ, 130 ರೂಪಾಯಿ, 140 ರೂಪಾಯಿ, 140, 150 ರೂಪಾಯಿ, 150, 160 ರೂಪಾಯಿ, 170 ರೂಪಾಯಿ, 180 ರೂಪಾಯಿ, 190 ರೂಪಾಯಿ, 200 ರೂಪಾಯಿ, 200, 200 ರೂಪಾಯಿ, 200 ರೂಪಾಯಿ, 200, 200 ರೂಪಾಯಿ, 200 ರೂಪಾಯಿ, 200, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ, 200, 200 ರೂಪಾಯಿ, 200 ರೂಪಾಯಿ, 200, 200 ರೂಪಾಯಿ ನಡೀತದಣ್ಣ. 200 ರೂಪಾಯಿ, 200, 200 ರೂಪಾಯಿ, 200. ಅಣ್ಣ ಕೊಡ್ಲಾ? ಕೊಡ್ಲಣ್ಣ? 200 ರೂಪಾಯಿ ಕೆಜಿ, ತೊಂದರೆ ಇಲ್ಲ ತಾನೆ? ಬರೆಯಪ್ಪ. ಎಸ್ ಸರ್. ಬಿಡು ಬಿಡು, ಅಲ್ಲಿ ಬರ್ದಿಡು ನೀನು, ಆಮೇಲೆ ಎತ್ಕೊಂಡು ಹೋಗು. ಚೀಟಿ ಇಡು.
1000 ರೂಪಾಯಿ ಹೋಗೋಣ.
ಹ್ಞೂ, ಹಾಂ, ಇದು ಕ್ರೇಟ್ ಲೆಕ್ಕ ಬರ್ರೋ
ನೋಡ್ರಪ್ಪ,
ಕ್ರೇಟು.
1000 ರೂಪಾಯಿ
ಹಾಂ,
ಕೆಜಿ ಲೆಕ್ಕ ಹೋಗು. ರೇಟ್ ಇರೋಣ ಅದು ಒಳಗಡೆ ಒಂದು ಡ್ಯಾಮೇಜ್ ಗಿಮೇಜ್ ಕೆಜಿ ಲೆಕ್ಕ.
ಅದಕ್ಕೆ ಸುರಿದೈತೆ ಸುರಿದೈತೆ.
ಇಲ್ಲ, ಸುರಿದೈತೆ.
ಸುರಿದಿರೋದೇನಪ್ಪ.
ಸುರಿದಿರೋದು
ಹಾಂ, 1000 ರೂಪಾಯಿ, 1100 ರೂಪಾಯಿ, 1100, 1150, 1200 ರೂಪಾಯಿ, 1200, 1250 ರೂಪಾಯಿ, 1300 ರೂಪಾಯಿ, 1400 ರೂಪಾಯಿ, 1500 ರೂಪಾಯಿ, 1500, 1600 ರೂಪಾಯಿ, 1600, 1700 ರೂಪಾಯಿ, 1700, 1800 ರೂಪಾಯಿ, 1900 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000, 2000 ರೂಪಾಯಿ, 2000, 2000, 2000 ರೂಪಾಯಿ, 2050 ರೂಪಾಯಿ, 2050 ರೂಪಾಯಿ, 2050, 2050 ರೂಪಾಯಿ, 2100 ರೂಪಾಯಿ, 2100 ರೂಪಾಯಿ, 2150 ರೂಪಾಯಿ, 2200 ರೂಪಾಯಿ, 2200, 2200 ರೂಪಾಯಿ, 2200, 2200 ರೂಪಾಯಿ, 2200 ಕೊಳ್ಳೋಣ.
100 ರೂಪಾಯಿ.
2200 ರೂಪಾಯಿ. ಇದು ಸ್ವಲ್ಪ ಕ್ಲೀನ್ ಮಾಡ್ಕೊಬೇಕಣ್ಣ.
ಮನ್ಸಲ್ಲಿ ಬಡ್ಕೋಣ ಐತೆ ಅಮ್ಮ.
ಸರಿ ಆಯ್ತು ಬಿಡಪ್ಪ.
ಹೇಳೋಣ.
ಬ್ರ್ಯಾಕೆಟಲ್ಲಿ ಮೂಲ ಅಂತ ಬರ್ದಿಕ್ಕಿದ್ದೀನಿ.
ಹಾಂ ಬಿಡೋಣ, ಇರಲಿ ಬೇಡ.
ಹಾಂ ಹಾಂ, 500 ರೂಪಾಯಿ, 600 ರೂಪಾಯಿ, 700, 800, 900, 1000 ರೂಪಾಯಿ, 1000, 1050 ರೂಪಾಯಿ, 1050, 1100 ರೂಪಾಯಿ, 1100, 1150 ರೂಪಾಯಿ, 1200 ರೂಪಾಯಿ, 250 ರೂಪಾಯಿ, 1300 ರೂಪಾಯಿ, 300, 350 ರೂಪಾಯಿ, 350, 350, 400 ರೂಪಾಯಿ, 1400 ರೂಪಾಯಿ, 1450 ರೂಪಾಯಿ, 1450, 1450, 1450, 1500 ರೂಪಾಯಿ, 1500, 1550 ರೂಪಾಯಿ, 1550, 1550 ರೂಪಾಯಿ, 1550 ರೂಪಾಯಿ, 1550.
500 ರೂಪಾಯಿ ಕೊಡೋಣ. 50 ರೂಪಾಯಿ.
ATM.
ತಗೋಣ 500 ರೂಪಾಯಿ.
500 ರೂಪಾಯಿ, 500, 500 ರೂಪಾಯಿ.
40 ಕ್ರೇಟು.
40 ಕ್ರೇಟುನಪ್ಪ. 550 ರೂಪಾಯಿ, 600 ರೂಪಾಯಿ, 600, 600 ರೂಪಾಯಿ,
ರಾಮಾಂಜನೇಯ.
650.
650 ರೂಪಾಯಿ, 650, 700 ರೂಪಾಯಿ, 700, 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 750 ರೂಪಾಯಿ, 750, 750 ರೂಪಾಯಿ, 750, 760 ರೂಪಾಯಿ, 760, 770 ರೂಪಾಯಿ, 780 ರೂಪಾಯಿ, 780 ರೂಪಾಯಿ, 790 ರೂಪಾಯಿ, 790, 790 ರೂಪಾಯಿ, 790, 790 ರೂಪಾಯಿ, 800 ರೂಪಾಯಿ, 800, 800 ರೂಪಾಯಿ, 800, 800 ರೂಪಾಯಿ, 800 ರೂಪಾಯಿ, 800.
750 ಅಂತ ಜೋರ್ಗೆ ಹೇಳ್ರಿ.
UP ಬರೆಯಪ್ಪ ನೋಡಿ. ಅಪ್ಪ ಅಣ್ಣ ಎಲ್ಲರೂ ರೈತರು ನಿಮ್ಮದೇ ಅಲ್ಲ ದೇವರು?
ರೈತರು ಯಾರಪ್ಪ?
ಹಾಂ, ರಾಮಾಂಜಿನಣ್ಣ.
ಕೊಡಿ.
47 ಕ್ರೇಟು.
1000 ರೂಪಾಯಿ ಹೋಗೋಣ.
ಹಾಂ, 1000 ರೂಪಾಯಿ, 1000, 1000 ರೂಪಾಯಿ, 1000 ರೂಪಾಯಿ, 1100 ರೂಪಾಯಿ, 1100, 1150 ರೂಪಾಯಿ, 1200 ರೂಪಾಯಿ, 1200 ರೂಪಾಯಿ, 1200, 1200 ರೂಪಾಯಿ, 1200, 1200 ರೂಪಾಯಿ, 1250 ರೂಪಾಯಿ, 1250, 1250 ರೂಪಾಯಿ, 1300 ರೂಪಾಯಿ, 1300, 1300 ರೂಪಾಯಿ, 1300, 1300 ರೂಪಾಯಿ, 1300, 1300 ರೂಪಾಯಿ, 1300, 1310 ರೂಪಾಯಿ, 1310 ರೂಪಾಯಿ, 1310, 1320 ರೂಪಾಯಿ, 1320, 1330, 1330 ರೂಪಾಯಿ, 1340 ರೂಪಾಯಿ, 1350, 1350, 1350 ರೂಪಾಯಿ, 1350, 1360 ರೂಪಾಯಿ, 1360 ರೂಪಾಯಿ, 1360, 1360, 1360 ರೂಪಾಯಿ.
1100. 50.
ವಿಷ್ಣಣ್ಣ 1360 ರೂಪಾಯಿ, 1360, 1360,
47.
1360 ರೂಪಾಯಿ, 1360, 1360 ರೂಪಾಯಿ, 1360, 1360. ನೀವು ఇడిచిపెట్టంతే రైతులు వినాలి కదా.
ಮಾಡಿ.
కొಳ್ಳಣ್ಣ. ಹಾಂ, 1360 ರೂಪಾಯಿ, 1360, 1370 ರೂಪಾಯಿ, 1370 ರೂಪಾಯಿ, 1380, 1390, 1400 ರೂಪಾಯಿ, 1400 ರೂಪಾಯಿ, 1400. ఆమె తక్కువ చేయి అని రావద్దు, ఇంకొక కావాల్సి ఉంటే కురుమురిచ్చేయి. ఇట్లా ఎత్తుకొని వచ్చి కాయలు ఏమన్నా తక్కువ చేయి చూడు, ఇది ఉంది. ఫస్టే చెప్తా ఉన్నాను. అయ్యానన్నా క్రేట్
ಕರೆಕ್ಟ್ ಕರೆಕ್ಟ್
ಈಗ ಅದಕ್ಕೆ ನೀವು ಹಿಂಗಾಟ್ ಕಾವಲ್ಲ ಎತ್ತಿ ಯಾರನ್ನಾಗಲಿ ತೊಗೊಂಡ್ಮೇಲೆ ಬೇಕಾದ್ರೆ ಇನ್ನೂ ಒಂದು ಕ್ರೇಟ್ ಸುರ್ಕೊಂಬಿಡ್ರಿ.
లెక్క ఇస్తూ ఉండేది కరెక్టా విష్ణు అన్న? ಈಗ ನಾ బిల్ మా అన్నా కాదు నువ్వు అన్నా బిల్ చేసింటాం ఆమె ఎత్తుకో తక్కువ చేయండి ఏం చేయొచ్చు? ఏమే 1400 రూపాయలు నడుస్తుందా లేదా? ఆడిస్తున్నా రెడీగా ఉండాడు పక్కలోనే.
చెయ్యి ನನಗೇం బాధ.
బరీ అవుతుంకా నడి బరీ అవుతుంకా.
ಹಾಂ ಸರಿ.
నడి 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 బరీ.
ಅಷ್ಟೇ.